ಈರಲಗಡ್ಡಿ ಗ್ರಾಮದ ವ್ಯಾಪ್ತಿಯ ಸರ್ವೆ ನಂಬರ್ ಇಪ್ಪತ್ತೊಂಬತ್ತು ಬಾರ್ ಒಂದರಲ್ಲಿ ದಲಿತರಿಗೆ ಹಂಚಿಕೆಯಾಗಿರುವ ಜಮೀನನ್ನು ದಲಿತ ಫಲಾನುಭವಿಗಳು ಸಾಗುವಳಿ ಮಾಡಲು ಬಿಟ್ಟುಕೊಡಬೇಕು ಎಂದು ಪ್ರಗತಿಪರ ಸಂಘಟನೆಗಳ ವೇದಿಕೆಯ ಸಂಚಾಲಕರು ಆದಂತಹ ಬಸವರಾಜ್ ಬಾಗಲವಾಡ್ ಅವರು ಒತ್ತಾಯಿಸಿದರು. ಮಾನ್ವಿ ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಡಕಲ್ ಗ್ರಾಮದಲ್ಲಿ ಮೂವತ್ತು ವರ್ಷಗಳಿಂದ ಸರ್ವೆ ನಂಬರ್ ನೂರ ಅರವತ್ನಾಲ್ಕರಲ್ಲಿ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಈ ಕೂಡಲೇ ಹಕ್ಕುಪತ್ರಗಳನ್ನು ವಿತರಿಸುವುದಕ್ಕೆ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ವರದಿಗಾರರು Amaresh Sajjan Manvi, Indian Public T V Kannada, Vijayapura.
Gangappa ಅನ್ನುವರ ಹೆಸರಿನಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಕನ್ವರ್ಷನ್ ಆದರೂ ಕೂಡ ಅವರಲ್ಲಿ ಅಂದಿನಿಂದ ಇಂದಿನವರೆಗೆ ಪೌತಿ ವಿನ್ಯಾಸ ಮಾಡಿದರೂ ಕೂಡ ಅಲ್ಲಿನ ಬಲಾಢ್ಯ ಭೂಮಾಲೀಕರು ಆ ಭೂಮಿಯನ್ನ ಬಿಟ್ಕೊಳ್ಳಿಕ್ಕೆ ಇದುವರೆಗೂ ಸಿದ್ಧ ಇಲ್ಲ. ಹಾಗಾಗಿ ತಾಲೂಕಾಡಳಿತ ಸಂಪೂರ್ಣ ದಲಿತರ ವಿಷಯದಲ್ಲಿ ವಿಫಲವಾಗಿದೆ. ತದನಂತರದಲ್ಲಿ ಸ ನೂರ ಅರವತ್ನಾಲ್ಕು ಸರ್ವೆ ನಂಬರ್ ತಡಕಲ್ ಗ್ರಾಮದ ಸತತ ಮೂವತ್ತು ವರ್ಷಗಳಿಂದ ಸಾಗುವಳಿ ಇದ್ರೂ ಕೂಡ ಇದುವರೆಗೂ ಅವರಿಗೆ ಸಾಗುವಳಿ ಚೀಟಿ ಕೊಟ್ಟರೂ ಕೂಡ ಅವರ ಪಾಣಿ ಪತ್ರಿಕೆ ಮಾಡುವುದರಲ್ಲಿ ಸಂಪೂರ್ಣ ತಾಲೂಕಾಡಳಿತ ವಿಫಲವಾಗಿಲ್ಲ. ತದನಂತರದಲ್ಲಿ ಉತ್ಮೂರು ಗ್ರಾಮದಲ್ಲಿ ಏನು ಸ್ಮಶಾನ ಸರ್ಕಾರದಿಂದ ಮಂಜೂರು ಆದರೂ ಕೂಡ ಇದುವರೆಗೂ ಆ ಸ್ಮಶಾನ ಜಾಗವನ್ನ ಸರ್ಕಾರ ಅಲ್ಲಿನ ಸುತ್ತಮುತ್ತಲಿನ ಬಲಾಢ್ಯರ ಒತ್ತಿದ್ರು ಕೂಡ ಆ ಸ್ಮಶಾನ ಜಾಗವನ್ನು ರಕ್ಷಣೆ ಮಾಡಿಕೊಳ್ಳುವಲ್ಲಿ ತಾಲೂಕಾಡಳಿತ ವಿಫಲವಾಗಿದೆ. ತದನಂತರದಲ್ಲಿ ಮುತ್ತುಂಗುಡ್ಡಿ ಗ್ರಾಮದ ಸಾರ್ವಜನಿಕ ಸ್ಮಶಾನ ನಿಧಿಗೆ ಒಂದು ಎಕರೆಯನ್ನು ಮಂಜೂರು ಮಾಡಿದ್ರು. ಆ ಮಂಜೂರಾದ ಸ್ಮಶಾನವನ್ನು ಸ್ವತಃ ಯಾರು ಆ ವ್ಯಕ್ತಿ ಕೊಟ್ಟಿದ್ರು ಪುನಃ ಅವರಿಗೆ ಹೆಸರಿಗೆ ಮೊಟೇಶನ್ ಮಾಡುವುದರ ಮೂಲಕ ಸಾಜ ಸಾರ್ವಜನಿಕರ ಸ್ಮಶಾನವನ್ನು ಕಂದಾಯ ಇಲಾಖೆ ಅಲ್ಲಿನ ಗ್ರಾಮ ಲೆಕ್ಕಾಧಿಕಾರಿ ಸ್ವತಃ ಮತ್ತೆ ಅವರ ಹೆಸರಿಗೆ ವರ್ಗಾವಣೆ ಮಾಡುವುದರ ಮೂಲಕ ಜನಸಾಮಾನ್ಯರಿಗೆ ಮೋಸ ಎಸಗುತ್ತಾ ಇದ್ದಾರೆ.